ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru kannada ಸರ್. ಇವತ್ತಿನ ತರಗತಿಯಲ್ಲಿ ನಾನು ಎರಡನೇ ಸೆಮಿಸ್ಟರ್ ಬಿ ಕಾಂ ವಿದ್ಯಾರ್ಥಿಗಳಿಗಾಗಿ ಎಸ್ ಜಿ ಸಿದ್ದರಾಮಯ್ಯ ಅವರು ಬರೆದಿರ್ತಕ್ಕಂತಹ ಒಂದು ಪದ್ಯ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ವಿವರಣೆಯನ್ನು ಕೂಡ ನಾನು ನೀಡ್ತೇನೆ. ನೋಡಿ, ಇಲ್ಲಿ Giduga mattu Erehulu ಅನ್ನುವಂತಹ ಒಂದು ಕವಿತೆಯ ಬಗ್ಗೆ ಮಾತನಾಡ್ತಾ ಇದ್ದೇನೆ. Giduga mattu Erehulu ಅಂತಕ್ಕಂಥದ್ದು. ಈ ಎರೆಹುಳು ಅಂತಕ್ಕಂತಹ ಒಂದು ಎರಡು ಆ ಒಂದು ಪ್ರತೀಕಗಳನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದಕ್ಕಿಂತ ಮುಂಚೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಹೇಳಿ ಆನಂತರ ವಿದ್ಯಾರ್ಥಿಗಳಿಗೆ ಇಲ್ಲಿ ಪರೀಕ್ಷೆಯಲ್ಲಿ ಭಾವಾರ್ಥಕ್ಕೆ ಕೇಳ್ತಕ್ಕಂತಹ ಒಂದು ಆ ಪದ್ಯ ಭಾಗವಾಗಿರ್ತಕ್ಕಂಥದ್ದು. ಹಾಗಾಗಿ ಇದನ್ನ ಸುಲಲಿತವಾಗಿ ಸರಳವಾಗಿ ನಿಮ್ಮ ಮುಂದೆ ನಾನು ಹೇಳುವಂತಹ ಒಂದು ವಿಚಾರಗಳನ್ನ ಕೇಳಿದ್ರೆ ನಿಮ್ಗೆ ಅತಿ ತುಂಬಾ ಸುಲಭವಾಗಿ ಅರ್ಥ ಆಗುತ್ತೆ ಈ ಒಂದು ಪದ್ಯ ಭಾಗ ಅಥವಾ ಕವಿತೆಯ ಭಾಗ ಅಂತಕ್ಕಂಥದ್ದು. ನೋಡಿ, ಮೊದಲಿಗೆ ನಾವು ಯಾವ ರೀತಿ ಪ್ರಶ್ನೆಯನ್ನ ಕೇಳ್ತಾರೆ ಅಂತಕ್ಕಂಥದ್ದು. ಅದಕ್ಕಿಂತ ಮುಂಚೆ ನಾವು ಈ ಕವಿತೆಯ ಆಶಯ ಏನ್ ಹೇಳುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ನೋಡಿ, ಜಾಗತೀಕರಣ ಏನು? ಜಾಗತೀಕರಣ ಅಂತಂದ್ರೆ ಗ್ಲೋಬಲೈಸೇಷನ್ ಅಂತ ನಾವು ಕರಿತಾ ಹೋಗ್ತೀವಿ. ಅಂದ್ರೆ ಜಾಗತೀಕರಣ ಅಂತಂದ್ರೆ ದೇಶ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿಯತ್ತ ಕೊಂಡೊಯ್ಯುವಂತಹ ಒಂದು ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಜಾಗತೀಕರಣದ ಇಂದಿನ ಚರ್ಚೆಗಳಲ್ಲಿ ಚಾಲ್ತಿಯಲ್ಲಿರ್ತಕ್ಕಂತಹ ವಿಚಾರಗಳನ್ನ ಹಾಗೇನೆ ಬೆಳವಣಿಗೆಯ ಆಧುನಿಕ ವ್ಯಾಖ್ಯಾನವನ್ನಾಗಿ ಅದನ್ನ ಪ್ರಚುರಪಡಿಸುತ್ತಿದೆ ಈ ಒಂದು ಕವಿತೆ. ನೋಡಿ, ಜಾಗತೀಕರಣ ಅನ್ನುವಂತಹ ಒಂದು ಬೆಳವಣಿಗೆಯಿಂದ ಏನೆಲ್ಲ ಆಗ್ತಾ ಇದೆ ಅಂತಕ್ಕಂಥದ್ದು, ಅಥವಾ ಸ್ಥಳೀಯತೆ ಅಂತಕ್ಕಂಥದ್ದು, ದೇಶೀಯತೆ ಅಂತಕ್ಕಂಥದ್ದು ಯಾವ ರೀತಿ ನಾಶವಾಗ್ತಾ ಇದೆ ಅಂತಕ್ಕಂಥ ವಿಚಾರಗಳನ್ನು ನಾವು ಗಮನಿಸ್ತಾ ಹೋಗ್ಬೋದು ಕವಿತೆಯಲ್ಲಿ. ಹಾಗೇನೆ ಇಲ್ಲಿ ನಾವು ಕಳೆದುಕೊಳ್ಳುವಂತಹ ವಿಚಾರಗಳೇನು, ಯಾವುದನ್ನ ಕಳೆದುಕೊಳ್ತೀವಿ, ಯಾವುದನ್ನ ಪಡ್ಕೊಳ್ತಾ ಇದೀವಿ ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ಜಾಗತಿಕದೊಂದಿಗೆ ಸ್ಥಳೀಯತೆಯನ್ನ ಎಲ್ಲ ಒಂದ್ ಕಡೆ ಇಲ್ಲಿ ಕಂಡುಕೊಳ್ಳಬೇಕಾದಂತಹ ಸಂಬಂಧದ ಒಂದು ಸ್ವರೂಪ ಹೇಗೆ, ಜಾಗತಿಕತೆಯಲ್ಲಿ ಸ್ಥಳೀಯತೆಯನ್ನು ಹೇಗೆ ಕಂಡುಕೊಳ್ಳೋದು ಅಥವಾ ಸ್ಥಳೀಯತೆ ಹೇಗೆ ನಾಶವಾಗ್ತಾ ಇದೆ ಅಂತಕ್ಕಂಥ ಒಂದು ಪ್ರಶ್ನೆ ನಮಗೆ ಕಾಡ ಕಾಡ್ತಕ್ಕಂಥದ್ದು. ಇವೆರಡರ ಪರಸ್ಪರ ವಿರೋಧಗಳ ಅಥವಾ ಪೂರಕಗಳೇ ಅಂತಕ್ಕಂಥ ವಿಚಾರಗಳು. ಹೀಗೆ ಸ್ಥಳೀಯತೆಯ ಮುಂದಿನ ಸವಾಲುಗಳೇನು ಅಥವಾ ದೇಶೀಯತೆಯ ಸವಾಲುಗಳೇನು ಅಂತಕ್ಕಂಥದ್ದು.
ಈ ತರದ ವಿವಿಧ ಮುಖಗಳು ಯಾವುವು, ಇದಕ್ಕೆ ಸಮರ್ಪಕವಾದ ಉತ್ತರಗಳನ್ನ ಕಂಡುಕೊಳ್ಳುವುದು ಹೇಗೆ, ಅಥವಾ ಅರ್ಥಪೂರ್ಣವಾದ ಮಾನವ ಸಂಬಂಧ ಹಾಗೂ ಮಾನವ ಪರಿಸರದ ಸಂಬಂಧದ ನೆಲೆಗಳನ್ನ ನಾವು ಕಂಡುಕೊಳ್ಳಲಾರವು ಅನ್ನುವಂತಹ ವಿಚಾರಗಳು, ಅಥವಾ ಮಾನವೀಯತೆ ಅನ್ನತಕ್ಕಂಥದ್ದು ಮರೆಯಾಗ್ತಾ ಇದೆಯಾ, ದೇಶೀಯತೆ ಅಂತಕ್ಕಂಥದ್ದು ಮರೆಯಾಗ್ತಾ ಇದೆಯಾ, ಅಥವಾ ರೈತರ ಬದುಕು ಅಥವಾ ವ್ಯಾಪಾರೀಕರಣದ ಬದುಕು ಅಥವಾ ಹೇಗೆ, ಯಾವುದರ ವಿಚಾರ ಬಗ್ಗೆ ಇಲ್ಲಿ ನಾವು ತಿಳ್ಕೋಬಹುದು ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ನೋಡಿ, ಈ ಕವಿತೆಯಲ್ಲಿ ಕೇಳಿದಂತಹ ಸಂದರ್ಭದಲ್ಲಿ ಅದು ಹತ್ತು ಅಂಕದ ಪ್ರಶ್ನೆಗಳನ್ನ ಕೇಳಿ, ಆರು ಅಂಕದ ಪ್ರಶ್ನೆಗಳನ್ನ ಕೇಳಿ, ಐದು ಅಂಕದ ಪ್ರಶ್ನೆಗಳನ್ನ ಕೇಳಿ, ನೀವು ಮೊದಲು ಈ ಪದ್ಯವನ್ನ ಈ ಪದ್ಯವನ್ನ ಎಸ್ ಜಿ ಸಿದ್ದರಾಮಯ್ಯನವರು ಬರೆದಿರ್ತಕ್ಕಂತಹ Giduga mattu Erehulu ಅನ್ನುವ ಪದ್ಯ ಭಾಗದಿಂದ ಆರಿಸಲಾಗಿದೆ ಅಂತಕ್ಕಂಥ ಸಾಲನ್ನ ಬರಿಬೇಕು. ಭಾವಾರ್ಥ ಕೇಳಿ ಅಥವಾ ಪ್ರಶ್ನೆಗಳನ್ನ ಕೇಳಿ, ಈ ಸಾಲನ್ನ ನೀವು ಮರಿಬಾರದು. ಹಾಗಾದ್ರೆ ಈಗ ವಿಚಾರಗಳನ್ನು ನಾವು ಗಮನಿಸ್ತಕ್ಕಂತಹ ಸಂದರ್ಭದಲ್ಲಿ ಈ ಪ್ರಶ್ನೆಗಳು ಯಾವ ರೀತಿ ಕೇಳ್ತಾರೆ ಅಂತ ನಾನು ನಿಮ್ಗೆ ತಿಳಿಸ್ಬಿಡ್ತೇನೆ. ನೋಡಿ, ಜಾಗತೀಕರಣದ ಪರಿಣಾಮದಿಂದ ದೇಶೀಯತೆಯ ಸಂಸ್ಕೃತಿಯು ಹೇಗೆ ನಾಶವಾಗುತ್ತಿದೆ ಅಂತಕ್ಕಂಥದ್ದನ್ನ ವಿವರಿಸಿ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ತಾರೆ. ಹಾಗೆಯೇ ಜಾಗತೀಕರಣ ಅಥವಾ ಆಧುನಿಕತೆಯ ಬೆಳವಣಿಗೆಯ ಪರಿಣಾಮ ಕವಿತೆಯಲ್ಲಿ ಹೇಗೆ ವ್ಯಕ್ತಗೊಂಡಿದೆ ಅಥವಾ ಹೇಗೆ ನಿರೂಪಿತವಾಗಿದೆ ವಿವರಿಸಿ ಅಂತಕ್ಕಂಥ ಪ್ರಶ್ನೆಗಳು ಕೇಳ್ತಾರೆ. ಇದೆಲ್ಲ ಆದ್ಮೇಲೆ ನಾನು ಹೇಳಿರ್ತಕ್ಕಂಥ ಮೊದಲನೇ ಸಾಲನ್ನು ನೀವು ಬರೀಬೇಕಾಗುತ್ತೆ. ಹಾಗಾದ್ರೆ ಗಿಡುಗ ಎಂದರೆ ಈ ಕವಿತೆಯಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಜಾಗತೀಕರಣದ ಸಂಕೇತ ಅಂತ. ಗಿಡುಗ ಅಂತಕ್ಕಂಥದ್ದು ಜಾಗತೀಕರಣದ ಸಂಕೇತ, ಅಂದ್ರೆ ಗ್ಲೋಬಲೈಸೇಷನ್ ಅಂತಕ್ಕಂಥ ಒಂದು ಸಂಕೇತ. ಹಾಗೆ ಇನ್ನೊಂದ್ ಕಡೆ ನಾವು ಗಮನಿಸಿದ್ರೆ ಆಧುನೀಕರಣದ ಸಂಕೇತವೂ ಕೂಡ ಆಗಿದೆ. ಹಾಗಾದ್ರೆ ಗಿಡುಗ ಈ ಪಾಶ್ಚಾತ್ಯ ಸಂಸ್ಕೃತಿಯನ್ನ ಬಿಂಬಿಸುವಂತದ್ದು, ಅಥವಾ ಈ ಪಾಶ್ಚಾತ್ಯ ಸಂಸ್ಕೃತಿ ಆಗಿರ್ಬೋದು, ಅಥವಾ ಬಹುರಾಷ್ಟ್ರೀಯ ಕಂಪನಿಗಳು ಹೇಗೆ ನಮ್ಮ ಭಾರತದ ಭಾರತ ದೇಶವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ದಾವೆ ಅಂತಕ್ಕಂತಹ ಒಂದು ವಿಚಾರಗಳನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಆಧುನಿಕ ಆಧುನಿಕತೆಯ ಪ್ರಭಾವದಿಂದ ದೇಶೀಯತೆ ಹೇಗೆ ನಾಶವಾಗ್ತಾ ಇದೆ, ಅಥವಾ ಸ್ಥಳೀಯತೆ ಅಂತ ಅಥವಾ ತನ್ನ ನೆಲದ ಬದುಕು ಹೇಗೆ ನಾಶವಾಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಎರೆಹುಳು ಅಂದ್ರೆ ಈ ಕವಿತೆ ಹಿನ್ನೆಲೆ ನಾವು ಗಮನಿಸೋದಾದ್ರೆ ದೇಶೀಯತೆ ಅಥವಾ ಇನ್ನೊಂದ್ ಕಡೆ ಇಲ್ಲಿ ಸ್ಥಳೀಯತೆಯ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಒಂದು ಪ್ರತೀಕ ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಅಥವಾ ಈ ನೆಲದ ಸಂಸ್ಕೃತಿಯನ್ನ ಸೂಚಿಸ್ತಕ್ಕಂಥದ್ದು, ಬಿಂಬಿಸ್ತಕ್ಕಂಥದ್ದು ಈ ಎರೆಹುಳು ಅಂತಕ್ಕಂತಹ ಒಂದು ವಿಚಾರ. ಹಾಗೇನೆ ಎರೆಹುಳು ಸ್ಥಳೀಯತೆಯ ಪ್ರತಿನಿಧೀಕಾರವಾಗಿ ನಾವಿಲ್ಲಿ ಗಮನಿಸ್ತಾ ಹೋಗ್ತೀವಿ ಅಂತಕ್ಕಂಥ ಈ ಎರಡು ಒಂದು ವಿಚಾರಗಳನ್ನ ಇಟ್ಕೊಂಡು ಎರೆಹುಳು ಮತ್ತೆ ಗಿಡುಗ ಏನು, ಯಾವುವು, ಅದರ ವಿಚಾರಗಳನ್ನ, ಅರ್ಥಗಳನ್ನ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ ಕವಿತೆಯ ಹಿನ್ನೆಲೆಯಲ್ಲಿ.
ನೋಡಿ, ಹಾಗಾದ್ರೆ ಈ ಆಧುನಿಕತೆ ಅನ್ನೋದು ಯಾವಾಗ ಉಟ್ಕೊಳ್ತು ಅಥವಾ ಈ ಜಾಗತೀಕರಣ ಅಂತಕ್ಕಂಥದ್ದು ಉಟ್ಕೊಂಡಿದ್ ಯಾವಾಗ ಅಂತ ನೋಡೋದಾದ್ರೆ, ಭಾರತಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜಾಗತೀಕರಣ ಪಾದಾರ್ಪಣೆಯನ್ನ ಮಾಡುತ್ತೆ. ಆನಂತರ ಆ ಜಾಗತೀಕರಣ ಪಾದಾರ್ಪಣೆ ಮಾಡಿದಂತಹ ಸಂದರ್ಭದಲ್ಲಿ ಆನಂತರದ ದಿನಗಳಲ್ಲಿ ಬದಲಾವಣೆಯ ಪರಿಣಾಮವನ್ನ ಈ ಕವಿತೆಯಲ್ಲಿ ಕವಿ ನಮಗೆ ಕಟ್ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಹೇಗೆ ಆಧುನಿಕತೆ ಅಥವಾ ಜಾಗತೀಕರಣ ಬಂದ ಮೇಲೆ ಏನೆಲ್ಲ ಬದಲಾವಣೆ ಆಯ್ತು, ಅದರ ಪರಿಣಾಮಗಳೇನಾದವು ಅನ್ನೋದನ್ನ ನಾವು ಈ ಒಂದು ಪ ಕವಿತೆಯಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಇನ್ನೊಂದು ಬಹುಮುಖ್ಯವಾದಂತಹ ಇಲ್ಲಿ ಕೆಲವೊಂದು ಪಾಯಿಂಟ್ ಅಂತ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಜಾಗತೀಕರಣ ಅಂದ್ರೆ ಗ್ಲೋಬಲೈಸೇಷನ್ ಇರ್ಬೋದು, ಹಾಗೇನೆ ಉದಾರೀಕರಣ ಈ ಲಿಬರಲೈಸೇಷನ್ ಇರ್ಬೋದು, ಹಾಗೇನೆ ಜಾಗತ್ ಇಲ್ಲಿ ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ ಖಾಸಗೀಕರಣ ಈ ಪ್ರೈವೇಟೈಸೇಷನ್ ಇರ್ಬೋದು. ಇವು ಹೇಗೆ ನಮ್ಮ ಭಾರತ ದೇಶದ ಮೇಲೆ ಪರಿಣಾಮವನ್ನ ಬೀರಿ ಪ್ರ ಪ್ರಭಾವವನ್ನ ಬೀರಿ ಮಾನವನ ಪರಿಸರವನ್ನ ಯಾವ ರೀತಿ ನಾಶ ಮಾಡ್ತವೆ, ಈ ನೆಲದ ಸಂಸ್ಕೃತಿಯನ್ನ ಹೇಗೆ ನಾಶ ಮಾಡ್ತವೆ, ಆಹಾರ ಪದ್ಧತಿಯಲ್ಲಿ ಹೇಗೆ ಬದಲಾವಣೆ ಆಯ್ತು, ವೇಷಭೂಷಣಗಳಲ್ಲಿ ಹೇಗೆ ಬದಲಾವಣೆ ಆಯ್ತು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹೇಗೆ ಅಭಿವೃದ್ಧಿ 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 ಅಥವಾ ಇಲ್ಲಿ ಭಾರತ ಒಂದು ಡೆವಲಪಿಂಗ್ ಕಂಟ್ರಿ ಅಂತಕ್ಕಂತಹ ಒಂದು ಕರಿತಾ ಇದ್ದೀವಿ ನಾವು. ಆದ್ರೆ ಅದು ಎಷ್ಟರ ಮಟ್ಟಿಗೆ ಆ ಅಭಿವೃದ್ಧಿಯ ಜೊತೆಗೆ ನಮ್ಮ ದೇಶೀಯತೆಯನ್ನ, ಸ್ಥಳೀಯತೆಯನ್ನ, ನೆಲದ ಸಂಸ್ಕೃತಿಯನ್ನ ಹೇಗೆ ಕಳೆದುಕೊಳ್ತಾ ಇದೀವಿ ನಮಗೆ ಅರಿವಿಲ್ಲದನೆ ಅಂತಕ್ಕಂಥ ವಿಚಾರವನ್ನ ಈ ಒಂದು ಕವಿತೆ ನಮಗೆ ತಿಳಿಸ್ತಾ ಇದೆ. ನೋಡಿ, ಆ ಪದ್ಯ ಈ ರೀತಿ ಪ್ರಾರಂಭ ಆಗುತ್ತೆ. ಕವಿತೆಯ ಸಾಲುಗಳನ್ನ ಗಮನಿಸೋದಾದ್ರೆ, ಪಶ್ಚಿಮದ ಕಡೆಯಿಂದ ಪಂಚರಂಗಿ ಗಿಡುಗ, ಪಶ್ಚಿಮದ ಕಡೆಯಿಂದ ಪಂಚರಂಗಿ ಗಿಡುಗ ರವರವ ರವರವ ರೌನ ಹಾರಿ ಬಂತು. ಬಣ್ಣದ ಬೆಡಗಿಗೆ, ಒಂದ್ ಕಡೆ ಬಣ್ಣದ ಬೆರಗಿಗೆ ಕಣ್ಣಿನ ಬೆಡಗಿಗೆ, ಬಣ್ಣದ ಬೆರಗಿಗೆ ಕಣ್ಣಿನ ಬೆಡಗಿಗೆ ಪೂರ್ವದ ಜೀವ ಜಾತುಗಳೆಲ್ಲ ಮಾತು ಕಳೆದವು, ಪೂರ್ವದ ಜೀವ ಜಾತುಗಳೆಲ್ಲ ಮಾತು ಕಳೆದವು ಅಂತಕ್ಕಂತಹ ಸಾಲನ್ನ ಗಮನಿಸಿದಂತ ಸಂದರ್ಭದಲ್ಲಿ ನೋಡಿ, ಪಶ್ಚಿಮದ ಕಡೆಯಿಂದ ಅಂತಕ್ಕಂಥದ್ದು ಸಪ್ತ ಸಾಗರಗಳನ್ನ ದಾಟಿ ಈ ಒಂದು ಆ ಪಾಶ್ಚಾತ್ಯ ಸಂಸ್ಕೃತಿ ಅಥವಾ ಪಾಶ್ಚಾತ್ಯ ರಾಷ್ಟ್ರಗಳಿಂದ ಬಂದಂತಹ ಈ ಒಂದು ಜಾಗತೀಕರಣ ಎಂಬಂತಹ ಒಂದು ಗಿಡುಗ ಅದು ತನ್ನ ಬಣ್ಣಗಳ ಆಕರ್ಷಣೆಯಿಂದ ನೋಡಿ, ಐದು ಬಣ್ಣಗಳಿಂದ ಅದು ಎಲ್ಲ ಒಂದ್ ಕಡೆ ಇಡೀ ನಮ್ಮನ್ನ ಆಕರ್ಷಣೆಯನ್ನ ಮಾಡ್ತಾ ಹೋಗ್ತು. ತನ್ನ ಬಣ್ಣಗಳ ಆಕರ್ಷಣೆಯ ಗಾಳಿಯನ್ನ ಗಾಳಿ ಭಾರತೀಯರ ಮೇಲೆ ಬೀಸಿದ ಪರಿಣಾಮ ಜಾಗತೀಕರಣದ ಬೆರಗಿಗೆ, ಈಗ ಈ ಗಿಡುಗನ ಈ ಒಂದು ಜಾಗತೀಕರಣದ ಬೆಡಗಿಗೆ ಅದರ ಕಣ್ಣಿನ ಬೆಡಗಿಗೆ ಅದರ ಆಶ್ಚರ್ಯ ಸೂಚಿಸ್ತಾ ಇತ್ತು, ಆಕರ್ಷಣೆ ಮಾಡ್ತಾ ನಮ್ಮ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡ್ತಾ ಇತ್ತು. ಹಾಗಾಗಿ ದೇಶೀಯತೆ ಅಂದ್ರೆ ಉದಾಹರಣೆಗೆ ನಮ್ಮಲ್ಲಿ ಆಹಾರ ಪದ್ಧತಿ ನೋಡಿ, ಈ ಜಾಗತೀಕರಣದಿಂದ ಏನಾಯ್ತಪ್ಪ ಅಂದ್ರೆ ಆಹಾರ ಪದ್ಧತಿಯಲ್ಲಿ ಬದಲಾವಣೆಯನ್ನ ಕಂಡು, ಹಾಗೇನೆ ನಾವು ಉಡ್ತಕ್ಕಂತಹ ತೊಟ್ಕೊಳ್ತಕ್ಕಂತಹ ವೇಷಭೂಷಣಗಳು, ಬಟ್ಟೆ ಬರೆಗಳಲ್ಲಿ ನಾವು ಇಲ್ಲಿ ಎಲ್ಲೋ ಒಂದ್ ಕಡೆ ಬದಲಾವಣೆಯನ್ನ ಕಂಡು, ಹಾಗೇನೆ ಭಾಷೆಗಳಲ್ಲಿಯೂ ಕೂಡ ಯಾರಿಗೂ ಹೇಳದೆ ಕೇಳದೆ ಇಲ್ಲಿ ತುಂಬಾ ವೇಗವಾಗಿ ನಾವು ಬದಲಾವಣೆಯ ದಾಪುಗಾಲನ್ನ ಹಾಕ್ತು. ಇದಕ್ಕೆ ಕಾರಣ ಜಾಗತೀಕರಣ ಅಂತ ಕರಿತೀವಿ. ಅಥವಾ ಇನ್ನೊಂದ್ ಕಡೆ ನಾವು ಬದಲ ನಾವು ಅಭಿವೃದ್ಧಿ ಹೊಂದ್ತಾ ಇದೀವಿ, ಆ ನಾವು ಬದಲಾವಣೆಯ ಪಥವನ್ನ ಇಲ್ಲಿ ಪಥದಲ್ಲಿ ಸಾಕ್ತಾ ಇದೀವಿ ಅಂತಕ್ಕಂಥ ವಿಚಾರವನ್ನ ನಾವು ಹೇಳ್ ಹೇಳ್ಕೊಳ್ತೀವಿ. ಆದ್ರೆ ಇನ್ನೊಂದ್ ಕಡೆ ಈ ಜಾಗತೀಕರಣ ಅಂತಕ್ಕಂತಹ ಗಿಡುಗ ಇದೆಯಲ್ಲ, ಈ ಗಿಡುಗ ಅದು ಅಷ್ಟಿಷ್ಟಲ್ಲ, ಮಾನವನ ಪಂಚೇಂದ್ರಿಯಗಳನ್ನ ಆಕರ್ಷಣೆ ಮಾಡ್ತು. ಕಣ್ಣು, ಕಿವಿ, ಮೂಗು, ಬಾಯಿ, ನಾಲಿಗೆ ಇವನ್ನ ನೋಡುವಂತಹ ನೋಟ, ಹಾಗೇನೆ ಎಲ್ಲೋ ಒಂದ್ ಕಡೆ ಈ ಪಂಚೇಂದ್ರಿಯಗಳನ್ನ ಆಕರ್ಷಣೆ ಮಾಡುವಂತಹ ಒಂದು ಶಕ್ತಿ ಎಲ್ಲೋ ಒಂದ್ ಕಡೆ ಜಾಗತೀಕರಣಕ್ಕೆ ಇತ್ತು ಅಂತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಉದಾಹರಣೆಗೆ ಪಿಜ್ಜಾ ಆಗಿರ್ಬೋದು, ಬರ್ಗರ್ ಆಗಿರ್ಬೋದು, ಈಗ ಎಲ್ಲೋ ಒಂದ್ ಕಡೆ ನಾವು ಆ ಈ ತರದ ಆಹಾರ ಪದ್ಧತಿಯನ್ನ ನಾವು ನೋಡೇ ಇರ್ಲಿಲ್ಲ. ಇಲ್ಲಿ ಅಮ್ಮ ಎಲ್ಲೋ ಒಂದ್ ಕಡೆ ರೊಟ್ಟಿಯನ್ನ ಮಾಡ್ಕೊಳ್ತಾ ಇದ್ರು, ಆ ರೊಟ್ಟಿಯನ್ನ ತಿಂತಾ ಇದ್ದೋ, ಅದೇ ರೊಟ್ಟಿಯ ರೂಪದಲ್ಲಿ ಇವತ್ತು ನಾವು ಪಿಜ್ಜಾವನ್ನ ತಿಂತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದೀವಿ. ನೋಡಿ, ನೆಲದ ಸಂಸ್ಕೃತಿ ಈಗ ಹೇಗೆ ವಿದೇಶಿಯ ಸಂಸ್ಕೃತಿಯನ್ನ ನಾವು ಹೇಗೆ ಅಳವಡಿಸ್ಕೊಳ್ತಾ ಇದೀವಿ ನಮ್ಮ ಆಹಾರದಲ್ಲಿ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಈಗ ಈ ಗೋಬಿ, ನೂಡಲ್ಸ್ ಮತ್ತೊಂದು ಇವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಬೇರೆ ದೇಶದ ಒಂದು ಆಹಾರ ಪದಾರ್ಥಗಳನ್ನ ನಾವು ಎಷ್ಟರ ಮಟ್ಟಿಗೆ ಇವತ್ತು ಅರಗಿಸಿಕೊಳ್ಳುವುದಕ್ಕೆ ಮುಂದಾಗಿದ್ದೇವೆ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಇವತ್ತು ಮಾಲ್ ಸಂಸ್ಕೃತಿಗಳು ಹುಟ್ಕೊಂಡಿದಾವೆ. ಈಗ ಡಿಮಾರ್ಟ್ ಅಂತಕ್ಕಂಥದ್ದಾಗಿರ್ಬೋದು, ಹಾಗೇನೆ ದೊಡ್ಡ ದೊಡ್ಡ ಮಾಲ್ಗಳಿವೆ ಇವತ್ತು, ಅಥವಾ ದೊಡ್ಡ ದೊಡ್ಡ ಬಹುರಾಷ್ಟ್ರೀಯ ಕಂಪನಿಗಳು ಇವತ್ತು ನಮ್ಗೆ ಏನ್ ಮಾಡ್ತಾ ಇದಾವಪ್ಪ ಅಂದ್ರೆ ಆಕರ್ಷಣೆಯನ್ನ ಮಾಡ್ತಾ ಇದಾವೆ. ಕಡಿಮೆ ಬೆಲೆಗೆ ವಸ್ತುಗಳನ್ನ ಕೊಡ್ತಕ್ಕಂಥದ್ದಾಗಿರ್ಬೋದು. ಇವತ್ತು ಎಲ್ಲೋ ಒಂದ್ ಕಡೆ ನಾವು ಈ ನಮ್ಮ ನಮ್ಮದೇ ಆದಂತಹ ವಸ್ತುವನ್ನ ನಮ್ಮಲ್ಲಿಯೇ ಉತ್ಪಾದನೆ ಮಾಡಿ ಅವ್ರೇನ್ ಮಾಡ್ತಾ ಇದಾರಪ್ಪ ಅಂದ್ರೆ ಅವರ ಒಂದು ಎಲ್ಲೋ ಒಂದ್ ಕಡೆ ಆ ಬೋರ್ಡ್ ಅನ್ನ ಹಾಕೊಂಡು ಅಥವಾ ಅವರ ಒಂದು ಸ್ಟಿಕ್ಕರ್ ಅನ್ನ ಹಾಕೊಂಡು ಇಲ್ಲಿ ಎಲ್ಲೋ ಒಂದ್ ಕಡೆ ಬ್ರ್ಯಾಂಡ್ ಮಯವಾಗಿ ಬಳಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ನೆಲದ ಸಂಸ್ಕೃತಿ ಎಲ್ಲ ಒಂದ್ ಕಡೆ ನಾಶವಾಗ್ತಾ ಇದೆ, ದೇಶೀಯತೆ ನಾಶವಾಗ್ತಾ ಇದೆ. ಆ ಒಂದು ಪೂರ್ವದ ನಾವೇನ್ ಮಾಡ್ತಿದ್ದೀವಿ, ಅಭಿವೃದ್ಧಿಗೊಂಡೆವು ಎಂದು ಈ ರೀತಿ ನಾವು ತಿಳ್ಕೊಂಡು ಪೂರ್ವದ ದೇಶಗಳ ದೇಶಗಳು ಇವತ್ತು ನಾವೇನ್ ಮಾಡ್ತಾ ಇದೀವಪ್ಪ ಅಂದ್ರೆ ಈ ಪೂರ್ವದ ದೇಶಗಳು ಪಶ್ಚಿಮ ದೇಶಗಳ ಒಂದು ಆಕ್ರಮಣದಿಂದಾಗಿ ನಾವು ದೇಶೀಯತೆಯನ್ನ ದೇಶೀಯತೆಯ ನಾಶದತ್ತ ನಾವು ಸಾಕ್ತಾ ಇದೀವಿ ಅಂತಕ್ಕಂಥದ್ದನ್ನ ಈ ಒಂದು ಸಾಲಲ್ಲಿ ಗಮನಿಸ್ತಾ ಹೋಗ್ಬೋದು.
ಹಾಗೇನೆ ಮುಂದುವರೆದಂತೆ ಅಷ್ಟಕ್ಕೆ ನಿಂತ್ಕೊಳ್ತಾ ಇಲ್ಲ ಈ ಗಿಡುಗನ ಆರ್ಭಟ. ಅಂದ್ರೆ ಆಧುನಿಕತೆಯ ಅಥವಾ ಜಾಗತೀಕರಣದ ಆರ್ಭಟ ಇದೆಯಲ್ಲ, ಅಷ್ಟಕ್ಕೆ ನಿಲ್ತಾ ಇಲ್ಲ ಇದು. ಗಾಳಿ ಪದರುಗಳಲ್ಲಿ ನದರು ಕೆದರ್ ಇಲ್ಲಿ ಕೆರೆದು ಹೊಟ್ಟು ಹುದುರಿ, ಗಾಳಿ ಪದರುಗಳಲ್ಲಿ ನದರು ಕೆದರ್ ಇಲ್ಲಿ ಕೆರೆದು ಹೊಟ್ಟುಗಳುದುರಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಬೂದಿಮಯ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಬೂದಿಮಯ, ಕಂಡ ಭೂಖಂಡಗಳಲ್ಲಿ ಕಂಡಿರದ ಕೇಳಿರದ ಅಖಂಡತವೇ ತಾನಾಗಿ ಮಾನಾಗಿ ತನ್ಮೂಲಕ ಅನ್ನುವಂಥ ಸಾಲುಗಳನ್ನ ನಾವು ನೋಡೋದಾದ್ರೆ, ಈ ಜಾಗತೀಕರಣ ಅನ್ನುವಂತಹ ಈ ಗಿಡುಗ ಇದೆಯಲ್ಲ, ತನ್ನ ತೀಕ್ಷ್ಣ ದೃಷ್ಟಿಯಿಂದ ತನ್ನ ಈ ನಾವು ಗಿಡುಗವನ್ನ ಗಮನಿಸ್ತಾ ಹೋಗ್ಬೋದು. ಮೇಲಿಂದಲೇ ಅದು ಕೆಳಗಿರ್ತಕ್ಕಂತಹ ಒಂದು ವಸ್ತುವನ್ನ ನೋಡಿ ಕೆಲವೊಂದು ಆಕ್ರಮಣ ಮಾಡುವ ರೀತಿಯಲ್ಲಿ ಈ ಒಂದು ಜಾಗತೀಕರಣ ಭಾರತದ ಮೇಲೆ ಒಂದು ರೀತಿಯ ಆಕ್ರಮಣವನ್ನ ಮಾಡ್ತು ಅಂತಕ್ಕಂಥದ್ದು. ನೋಡಿ, ದೊಡ್ಡ ರಾಷ್ಟ್ರಗಳು ಇಲ್ಲಿ ಎಲ್ಲೋ ಒಂದ್ ಕಡೆ ತನ್ನ ಹಿಡಿತದಲ್ಲಿ ತಮ್ಮ ನಮ್ಮ ದೇಶದ ಮೇಲೆ ಆಧಿಪತ್ಯವನ್ನ ಸಾಧಿಸುವಂತಹ ರೀತಿಯನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಪಾಶ್ಚಾತ್ಯ ಸಂಸ್ಕೃತಿಯನ್ನ ನಾವು ಯಾರಿಗೂ ಹೇಳದೆ ಕೇಳದೆ ನಮಗೆ ಅರಿವಿಲ್ಲದೇನೆ ನಾವು ಆ ಸಂಸ್ಕೃತಿಯನ್ನ ಮೈಗೂಡಿಸ್ಕೊಂಡ್ಬಿಟ್ಟಿದೀವಿ. ಇದು ಇಲ್ಲೇ ಅಲ್ಲ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿ ಸರ್ವಾಂತರ್ಯಾಮಿಯಾಗಿ ಇದು ಆವರಿಸ್ಕೊಂಡ್ಬಿಟ್ಟಿದೆ ಈ ಜಾಗತೀಕರಣ ಅಂತಕ್ಕಂಥದ್ದು. ಹೇಗೆ ಅಂದ್ರೆ ನೋಡಿ, ವಿಶ್ವದ ಎಲ್ಲಾ ಕಡೆಯಲ್ಲೂ ಹಬ್ಬಿಬಿಟ್ಟಿದೆ ಈ ಜಾಗತೀಕರಣ ಅನ್ನುವಂತಹ ಒಂದು ಸಂಸ್ಕೃತಿ. ಅಭಿವೃದ್ಧಿಯ ಹೆಸರಿನಲ್ಲಿ ಹಲವಾರು ಈ ವಿಚಾರಗಳನ್ನ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಯಂತ್ರ ನಾಗರಿಕತೆ ಇಲ್ಲಿ ಪ್ರಾರಂಭ ಆಯ್ತು, ಯಂತ್ರಗಳು ಉಟ್ಕೊಂಡು, ಆನಂತರದಲ್ಲಿ ತಂತ್ರಜ್ಞಾನದ ನಾಗರಿಕತೆಗಳು ಉಟ್ಕೊಂಡು, ಇದರಿಂದ ಮನುಷ್ಯನ ಪರಿಸರದ ಮೇಲೆ ಒಂದು ರೀತಿ ಪರಿಣಾಮ ಬೀರೋದಕ್ಕೆ ಪ್ರಾರಂಭ ಆಯ್ತು. ಯಾವ ರೀತಿ ಅಂತಂದ್ರೆ, ಈಗ ಹತ್ತು ಜನಗಳು ಕಾರ್ಯನಿರ್ವಹಿಸುವಂತಹ ಜಾಗದಲ್ಲಿ ಒಂದು ಯಂತ್ರ ಇವತ್ತು ಕೆಲಸ ಮಾಡ್ತಾ ಇದೆ. ಜೆ ಸಿ ಬಿ ಆಗಿರ್ಬೋದು, ಕಂಪ್ಯೂಟರ್ ಆಗಿರ್ಬೋದು, ರೋಬೋಟ್ ಆಗಿರ್ಬೋದು, ನೋಡಿ ಈಗ ಇಟಾಚಿ ಆಗಿರ್ಬೋದು, ಈ ತರದ ಯಂತ್ರ ಸಂಸ್ಕೃತಿ ಹಾಗೆ ತಂತ್ರಜ್ಞಾನದ ಸಂಸ್ಕೃತಿಗಳು ಉಟ್ಕೊಳ್ಳೋದಕ್ಕೆ ಪ್ರಾರಂಭ ಆಯ್ತು. ಇದಕ್ಕೆ ಕಾರಣ ಗಿಡುಗ ಅಂದ್ರೆ ಜಾಗತೀಕರಣ ಅಂತಕ್ಕಂಥದ್ದು. ಈ ಜಾಗತೀಕರಣದಿಂದ ಎಲ್ಲೋ ಒಂದ್ ಕಡೆ ಮನುಷ್ಯ ನಿರುದ್ಯೋಗದತ್ತ ಇಲ್ಲಿ ದಾಪುಗಾಲಿಡೋದಕ್ಕೆ ಅಥವಾ ನಿರುದ್ಯೋಗಿಯಾಗಿ ಬದುಕುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅಂತಕ್ಕಂಥದ್ದು ಆಗ್ತಾ ಇದೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹೀಗೆ ಆಧುನೀಕರಣದ ಇಲ್ಲಿ ಎಲ್ಲ ಒಂದ್ ಕಡೆ ಜಾಗತೀಕರಣದ ಪರಿಣಾಮದಿಂದ ಆ ಪರಿಣಾಮದ ಸ್ಥಿತಿಗತಿಯನ್ನ ಈ ಸಾಲುಗಳಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಇದಿಷ್ಟು ಭಾಗ ಒಂದರ ವಿಚಾರ. ಗಿಡುಗ ಮತ್ತು ಇಲ್ಲಿ ಎರೆಹುಳು ಅನ್ನುವಂತಹ ಕವಿತೆಯ ಭಾಗ ಒಂದರ ಸಾರಾಂಶ. ಮತ್ತೆ ಭಾಗ ಎರಡರಲ್ಲಿ ಇನ್ನೂ ಅನೇಕ ವಿಚಾರಗಳನ್ನ ನಾನು ನಿಮ್ಗೆ ತಿಳಿಸ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವಾಗ್ಲಿ.